ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ರಾಮ ಸೀತೆ ಲಕ್ಷ್ಮಣರು ಮರಳಿ ಅಯೋಧ್ಯೆಗೆ ಹೋಗುವ ಕಥೆಯನ್ನ ತಿಳಿಸಿಕೊಡುತ್ತೇವೆ. ರಾವಣ ಸಂಹಾರ ಆದ ನಂತರ ಸೀತೆಯನ್ನ ಭೇಟಿಯಾದ ರಾಮನು ಅವಳಿಗೆ ಪಾತಿವ್ರತ್ಯ ಪರೀಕ್ಷೆ ನೀಡುತ್ತಾನೆ. ಆಗ ಸೀತೆಯು ಅಗ್ನಿಕುಂಡಕ್ಕೆ ಹಾರುತ್ತಾಳೆ. ಕೂಡಲೇ ಅಗ್ನಿದೇವನು ಸೀತಾದೇವಿಯ ಕೈ ಹಿಡಿದುಕೊಂಡು ಅಗ್ನಿಕುಂಡದಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಸೀತೆಗೆ ಯಾವ ತೊಂದರೆಯೂ ಆಗಿರಲಿಲ್ಲ. ಹೀಗೆ ಅವಳು ತನ್ನ ಪಾತಿವ್ರತ್ಯ ಪರೀಕ್ಷೆಯಲ್ಲಿ ಗೆದ್ದಿದ್ದಳು. ಎಲ್ಲರೂ ಸಂತೋಷಪಟ್ಟರು. ಮುಂದೆ ರಾಮನು ವಿಭೀಷಣನ ಹತ್ತಿರ, ನಿನಗೆ ರಾಜ್ಯಾಭಿಷೇಕ ಆದ ಮೇಲೆ ನಾನು ಅಯೋಧ್ಯೆಗೆ ಹೊರಡುತ್ತೇನೆ. ಹದಿನಾಲ್ಕು ವರ್ಷ ಆದ ಮೇಲೆ ಅಯೋಧ್ಯೆಗೆ ಬರುತ್ತೇನೆ ಎಂದು ಭರತನಿಗೆ ಮಾತು ಕೊಟ್ಟಿದ್ದೇನೆ. ಈಗ ಆ ಅವಧಿ ಮುಗಿಯುತ್ತಾ ಬಂದಿದೆ ಎಂದನು. ಮುಂದೆ ವಿಭೀಷಣನ ರಾಜ್ಯ ಅಭಿಷೇಕ ಅದ್ಧೂರಿಯಿಂದ ನಡೆಯಿತು. ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದ ವಿಭೀಷಣನು ರಾಜನಾಗಿದ್ದಕ್ಕೆ ಎಲ್ಲರೂ ಸಂತೋಷಪಟ್ಟರು. ರಾಮನು, ವಿಭೀಷಣ, ನಾನು ಅಯೋಧ್ಯೆಗೆ ಹೊರಡುತ್ತೇನೆ, ನೀನು ಧರ್ಮದಿಂದ ರಾಜ್ಯ ಆಳು ಎಂದು ಆಶೀರ್ವದಿಸಿದನು. ವಿಭೀಷಣನ ಹೃದಯ ತುಂಬಿ ಬಂತು. ಅವನು, ಶ್ರೀರಾಮ, ನನಗೆ ನಿಮ್ಮ ರಾಜ್ಯ ಮತ್ತು ನಿನ್ನ ತಾಯಂದಿರನ್ನ ನೋಡಬೇಕು ಎನಿಸುತ್ತಿದೆ. ಈಗ ನನ್ನ ಹತ್ತಿರ ಪುಷ್ಪಕ ವಿಮಾನವಿದೆ, ಅದರಲ್ಲಿ ನಾವು ಎಲ್ಲಿಗೆ ಬೇಕಾದರೂ ಹೋಗಬಹುದು ಎಂದನು. ರಾಮನು ಒಪ್ಪಿದನು. ಎಲ್ಲರೂ ಆ ಪುಷ್ಪಕ ವಿಮಾನ ಏರಿ ಹೊರಟರು. ದಾರಿಯಲ್ಲಿ ಅವರಿಗೆ ಭಾರದ್ವಾಜ ಮುನಿಯ ಆಶ್ರಮ ಕಂಡಿತು. ರಾಮ ಸೀತೆ ಲಕ್ಷ್ಮಣರು ಚಿತ್ರಕೂಟಕ್ಕೆ ಹೋಗುವ ಮುಂಚೆ ಅಲ್ಲೇ ಉಳಿದುಕೊಂಡಿದ್ದರು. ಹಾಗಾಗಿ ರಾಮನು, ನಾವು ಇವತ್ತು ಇಲ್ಲೇ ಇದ್ದು ಹೋಗೋಣ ಎಂದ. ಎಲ್ಲರೂ ಅದಕ್ಕೆ ಒಪ್ಪಿದರು. ಆಗ ರಾಮನು ಹನುಮಂತನನ್ನು ಕರೆದು, ನೀನು ಮಾತ್ರ ಅಯೋಧ್ಯೆಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಎಂದು ತಿಳಿದುಕೋ. ಭರತ ಹೇಗೆ ಆಳ್ವಿಕೆ ಮಾಡುತ್ತಿದ್ದಾನೆ ಎಂದು ಗಮನಿಸು. ಭರತ ಧರ್ಮಿಷ್ಠ, ಅವನು ಧರ್ಮದಿಂದಲೇ ರಾಜ್ಯ ಆಳುತ್ತಿರುತ್ತಾನೆ. ಆದರೂ ಹದಿನಾಲ್ಕು ವರ್ಷದ ಸಮಯದಲ್ಲಿ ಅವನ ಮನಸ್ಸು ಬದಲಾಗಿರಬಹುದು, ಅವನಿಗೆ ರಾಜ್ಯ ಆಳುವ ಮನಸ್ಸು ಬಂದಿರಬಹುದು. ಹಾಗಿದ್ದಲ್ಲಿ ನಾವು ಹೋದರೆ ಎಲ್ಲರಿಗೂ ತೊಂದರೆ ಆಗುತ್ತದೆ. ಅದರ ಬದಲು ನಾವು ಕಾಡಲ್ಲೇ ಇದ್ದು ಬಿಡಬಹುದು. ಒಂದು ವೇಳೆ ಭರತನು ನನ್ನ ಧ್ಯಾನದಲ್ಲೇ ಮುಳುಗಿ ಹೋಗಿದ್ದರೆ ನಾವು ಕೂಡಲೇ ಅಯೋಧ್ಯೆಗೆ ಹೋಗಬೇಕು ಎಂದನು. ಹನುಮಂತನು ಅದಕ್ಕೊಪ್ಪಿದನು. ಪುಷ್ಪಕ ವಿಮಾನ ಭಾರದ್ವಾಜ ಮುನಿಗಳ ಆಶ್ರಮ ತಲುಪಿತು. ಎಲ್ಲರೂ ಭಾರದ್ವಾಜರನ್ನು ಕಂಡು ಅವರಿಗೆ ನಮಸ್ಕಾರ ಮಾಡಿದರು. ಶ್ರೀರಾಮನು ತಾನು ಅಯೋಧ್ಯೆ ಬಿಟ್ಟು ಹೊರಟಾಗಿನಿಂದ ಇಲ್ಲಿಯ ತನಕ ನಡೆದ ಅಷ್ಟೂ ವಿಷಯವನ್ನ ಅವರಿಗೆ ತಿಳಿಸಿದನು. ಮುನಿಗಳಿಗೂ ಕಥೆ ಕೇಳಿ ಬೇಜಾರಾಯಿತು. ಎಲ್ಲರ ಧೈರ್ಯ ಕಂಡು ಸಂತೋಷವೂ ಆಯಿತು. ಆ ದಿನ ಅಲ್ಲೇ ಕಳೆಯಿತು. ಇತ್ತ ಹನುಮಂತನು ಅಯೋಧ್ಯೆ ತಲುಪಿದನು. ಭರತನು ನಂದಿಗ್ರಾಮ ಎಂಬ ಸ್ಥಳದಲ್ಲಿ ಇದ್ದನು. ಅಲ್ಲಿಂದಲೇ ಅವನು ರಾಜ್ಯಭಾರ ನಡೆಸುತ್ತಿದ್ದನು. ಶ್ರೀರಾಮನ ಪಾದುಕೆಯನ್ನ ಇಟ್ಟುಕೊಂಡು ಅದಕ್ಕೇ ಪೂಜೆ ಮಾಡುತ್ತಿದ್ದನು. ಯಾವಾಗ ಶ್ರೀರಾಮನನ್ನು ನೋಡಿ ಅವನಿಗೆ ರಾಜ್ಯವನ್ನು ಒಪ್ಪಿಸುತ್ತೇನೆ ಎಂದು ಕಾಯುತ್ತಾ ಕೂತಿದ್ದನು. ಅವನು ಹೀಗೇ ಇದ್ದರೂ ಯಾವುದೇ ಕಾರಣಕ್ಕೂ ರಾಜ್ಯಭಾರವನ್ನು ಮಾಡದೆ ಇರುತ್ತಿರಲಿಲ್ಲ. ಒಳ್ಳೆಯ ರೀತಿಯಲ್ಲೇ ರಾಜ್ಯಭಾರ ಮಾಡಿಕೊಂಡು ಹೋಗುತ್ತಿದ್ದ.
ಹನುಮಂತನು ಭರತ ಇದ್ದಲ್ಲಿಗೆ ಬಂದನು. ತನ್ನ ಪರಿಚಯವನ್ನು ಮಾಡಿಕೊಂಡನು. ನಾನು ಶ್ರೀರಾಮನ ಸೇವಕ ಎಂದನು. ರಾಮನ ಹೆಸರು ಕೇಳಿ ಭರತನಿಗೆ ತುಂಬಾ ಖುಷಿಯಾಯಿತು. ಅವನು ರಾಮ, ಲಕ್ಷ್ಮಣ, ಸೀತೆಯರನ್ನೆಲ್ಲ ವಿಚಾರಿಸಿಕೊಂಡನು. ಅಣ್ಣ ಹದಿನಾಲ್ಕು ವರ್ಷ ಆದ ಮೇಲೆ ಬರುತ್ತೇನೆ ಎಂದಿದ್ದ. ಎಲ್ಲಿದ್ದಾನೆ ಅವನು, ಯಾಕಿನ್ನೂ ಬರಲಿಲ್ಲ ಎಂದು ಕೇಳಿದ. ನಾನು ಇನ್ನೂ ಹೆಚ್ಚು ಕಾಲ ಕಾಯುವುದಿಲ್ಲ, ಅಣ್ಣ ಬರದೇ ಇದ್ದರೆ ನಾನು ನಿಜವಾಗಿಯೂ ಬೆಂಕಿಗೆ ಹಾರುತ್ತೇನೆ ಎಂದ. ಆಗ ಹನುಮಂತನು, ಭರತ, ಹೆದರಬೇಡ, ಶ್ರೀರಾಮನು ಸೀತೆ ಮತ್ತು ಲಕ್ಷ್ಮಣರ ಜೊತೆ ಇಲ್ಲಿಗೆ ಬರುತ್ತಿದ್ದಾನೆ. ಈಗ ಅವರು ಭಾರದ್ವಾಜ ಮುನಿಗಳ ಆಶ್ರಮದಲ್ಲಿ ಇದ್ದಾರೆ, ಆದಷ್ಟು ಬೇಗ ಇಲ್ಲಿಗೆ ಬರುತ್ತಾರೆ ಎಂದು ಹೇಳಿ ರಾಮ ಕಾಡಿಗೆ ಹೋದಾಗ ಏನೆಲ್ಲ ಆಯಿತು, ಯಾವ ಯಾವ ರಾಕ್ಷಸರನ್ನೆಲ್ಲ ಸಾಯಿಸಿದನು, ಸೀತೆಯನ್ನ ರಾವಣ ಅಪಹರಿಸಿದ್ದು ಎಲ್ಲವನ್ನೂ ಹೇಳಿದನು. ಭರತನಿಗೆ ಶ್ರೀರಾಮನ ಸಾಹಸ ಕೇಳಿ ರೋಮಾಂಚನವಾಯಿತು. ಹನುಮಂತನನ್ನು ತಬ್ಬಿಕೊಂಡು ಖುಷಿಪಟ್ಟನು. ಅಂತಹ ಅಣ್ಣನನ್ನ ಪಡೆಯಲು ನಾನು ಪುಣ್ಯ ಮಾಡಿದ್ದೆ ಎಂದುಕೊಂಡನು. ಹಾಗೆ ರಾಮನು ಮತ್ತೆ ಬರುತ್ತಿರುವ ವಿಷಯವನ್ನು ಎಲ್ಲರಿಗೂ ತಿಳಿಸಿದನು. ರಾಮ ಬರುವ ವೇಳೆಗೆ ಇಡೀ ಊರನ್ನೇ ಅಲಂಕರಿಸಿ ಸಜ್ಜುಗೊಳಿಸಲು ಆಜ್ಞಾಪಿಸಿದನು. ಹನುಮಂತನು ಭಾರದ್ವಾಜ ಮುನಿಗಳ ಆಶ್ರಮಕ್ಕೆ ಮತ್ತೆ ವಾಪಸ್ಸಾದನು. ಮುಂದಿನ ವಿಡಿಯೋದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕದ ಕಥೆಯನ್ನ ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.